ಸೀತಾರಾಮ್ ನರಸಿಂಹಮೂರ್ತಿ ಏನು ಆ ಸೀರೆ ರವಿಕೆ ಹಾಕ್ಕೊಂಡು ಎಷ್ಟು ವಿಜೃಂಭಿಸ್ತಾ ಇದ್ರು ಇಂದ ಫಸ್ಟ್ ಪ್ರೈಸ್ ನಿಮಗೆ ಬಂದಿರೋಲ್ಲ ಆಶ್ಚರ್ಯವೇ ಇಲ್ಲ. ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ನಿಮಗೆ ಪ್ಯಾಂಟು ಶರ್ಟು ಹೊಂದು ಹೊಂದಲ್ಲ, ಸೀರೆ ಚೋ ಚೋಲಿನೇ ಹೊಂದುತ್ತೆ, ಅಷ್ಟು ಚೆನ್ನಾಗಿತ್ತು ಮೇಕಪ್ ಅಂತ. ಅವ್ರ ಮೇಕಪ್ಪಿನ ಬಗ್ಗೆ ಅವ್ರು ಹೇಳ್ಕೊಂಡ್ರು, ಬಟ್ ನನ್ನ ಕತೆ ಏನಾಗಬೇಕು? ನಮಸ್ಕಾರ. Kadoorina Dinagalu ಒಂದು ಮೂರ್ನಾಲ್ಕು ಸಲ ಓದಿದ್ದೀನಿ. ಯಾಕೆಂದರೆ ಇದಕ್ಕೆ ಮುನ್ನುಡಿ ಬರೆಯುವಾಗ ಮತ್ತೆ ಮತ್ತೆ ಓದಿದೆ ಇದನ್ನು. ಬಹಳ ಬೇಗನೆ ಈ ಒಂದು ಪುಸ್ತಕ ರಿಲೀಸ್ ಆಗ್ತಾ ಇರೋದು ಕೂಡ ನನಗೆ ಸಂತೋಷ ಆಗಿದೆ. ಆಮೇಲೆ ಪ್ರಾರಂಭದಲ್ಲಿ ನಮ್ಮ ಪ್ರಸನ್ನ ವೈದ್ಯ ಅವರು ಹಾಡಿದ ಹಾಡು ಎಷ್ಟು ಸೊಗಸಾಗಿತ್ತು ಕೃಷ್ಣನ ಬಗ್ಗೆ ಅಂದರೆ ನಾನು ಮಾರು ಹೋದೆ ನಿಜವಾಗ್ಲೂ. ಅಂತಹ ಹಾಡನ್ನು ಗೀತೆಯನ್ನು ಬರೆದಿದ್ದು ನಮ್ಮ ಡಾಕ್ಟರ್ ಮೀನಾ ಅವರು ಅಂತ ಗೊತ್ತಾದಾಗ ಮತ್ತಷ್ಟು ನಂಗೆ ಆನಂದ ಆಯಿತು. ಪದ್ಯ ಬರೀತಾರೆ, ಕವನ ಬರೀತಾರೆ, ಲೇಖನಗಳು ಬರೀತಾರೆ. ಅವರ ಸ್ವರ್ಣ ಸೇತು ಬಿಡುಗಡೆಗೆ ನನ್ನ ಸ್ಯಾನೋಸೆ ಕರೆದಿದ್ರು. ಹೀಗೆ ಅವರ ಬರವಣಿಗೆಯನ್ನು ಮುಂಚೆಯಿಂದ ಗಮನಿಸ್ತಾ ಬಂದಿದ್ದೀನಿ. ಆ ಕೃಷ್ಣನ ಹಾಡು ಅವರು ಹೇಳಿದಾಗ ಬರೆದಾಗ ನನಗೆ ಡುಂಡಿಯವರು ಬರೆದಿರೋ ಕೃಷ್ಣಂದು ಒಂದು ಕವನ ನೆನಪಾಯಿತು. ಡುಂಡಿ ಕೃಷ್ಣನ ಬಗ್ಗೆನೇ ಬರೀತಾರೆ ಡುಂಡಿರಾಜು. ರಾಧೆಯ ಗೆದ್ದನು ಆ ಗೊಲ್ಲ, ಆ ಗೊಲ್ಲ ಅಂದರೆ ಗೊಲ್ರವನು, ರಾಧೆಯ ಗೆದ್ದನು ಆ ಗೊಲ್ಲ, ರುಕ್ಮಿಣಿಯ ಕದ್ದನು ಆ ಗೊಲ್ಲ, ರುಕ್ಮಿಣಿಯ ಕದ್ದನು ಆಗೊಲ್ಲ, ಹದಿನಾರು ಸಾವಿರ ಹೆಂಡಂದಿರ ಸಂಭಾಳಿಸಿದನು ಆಗೊಲ್ಲ, ಹದಿನಾರು ಸಾವಿರ ಹೆಂಡಂದಿರ ಸಂಭಾಳಿಸಿದನು ಆಗೊಲ್ಲ, ಈಗಿನವರಿಂದ ಒಬ್ಬಳನ್ನು ಸುಧಾರಿಸುವುದಕ್ಕೂ ಆಗಲ್ಲ, ಆಗಲ್ಲ, ಆಗಲ್ಲ. ನಿಮಗೆ ಖುಷಿ ಅನ್ನಿಸ್ದಾಗ ಚಪ್ಪಾಳೆಯನ್ನು ಕಳಿಸ್ಕೊಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಹೀಗೆ ಇಂಥದ್ದೆಲ್ಲ ನಂಗೆ ನೆನಪಾಗ್ತಾ ಇದೆ. ಮತ್ತು ಟೈಟಲ್ ಬಗ್ಗೆ ಕೂಡ ಅವರು ಫಸ್ಟ್ ಅವರೇ ಇಟ್ಟಿದ್ದು ಟೈಟಲ್ Kadoorina Dinagalu ಅಂತ. ಇನ್ನೇನಾದರೂ ಚೇ ಕೆಲವ್ರು ಏನು ಮಾಡ್ತಾರೆ, ಆ ಲೇಖನದಲ್ಲಿ ಒಂದು ಹದಿನಾರು ಲೇಖನಗಳಿದೆ, ಅದರಲ್ಲೇ ಒಂದು ಟೇ ಇದನ್ನು ಟೈಟಲ್ ಮಾಡ್ತಾರೆ. ಅದು ಬೇಡ, ಅದು ಚೆನ್ನಾಗಿದೆ, ಅದು Kadoorina Dinagalu ಅಂತಕ್ಕಂಥದ್ದು, ನೀವು ಅದನ್ನೇ ಇಡ್ಬೋದು ಅಂತ ಕೂಡ ನಾನು ಸಜೆಷನ್ ಕೊಟ್ಟೆ. ಯಾಕೆ ಅಂತಂದರೆ ಈಗ ದಿನಗಳು ಅಂತಕ್ಕಂಥದ್ದು ಬಹಳ ಜನ ಇಟ್ಟಿದ್ದಾರೆ, ಮತ್ತು ದಿನಗಳು ಅಂತಕ್ಕಂಥ ಪದವೇ ಭಾಳ ರೋಮಾಂಚನವಾದ್ದು. ಎಷ್ಟು ದಿನಗಳಾಯಿತು ನಿಮ್ಮ ಸೊಸೆಗೆ ಅಂತೆಲ್ಲ ಕೇಳ್ತಾರೆ ಅವರು, ದಿನಗಳ ಹತ್ರ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಹೀಗೆ ದಿನಗಳು ನಮ್ಮ B R Lakshmanarao, T N Sitaram ಅವರು, ನಾನು ಹಾಸ್ಟೆಲಿನ ದಿನಗಳು ಎಷ್ಟು ಮಧುರವಾದ್ದಲ್ಲ. ಹೀಗಾಗಿ ಹಳೆಯ ದಿನಗಳ ನೆನಪಿದೆಯಲ್ಲ, ಅದೇ ಭಾಳ ರೋಮಾಂಚನವಾಗಿದ್ದು. ಹಳೆಯ ದಿನಗಳು ನೆನಪು ಮಾಡ್ತಾ ಇರುವಾಗ ಆಗಲೇ ಅವರು ಪ ಪರಿಚಯವಂತೂ ನಮ್ಮ ಸಮರ್ಥ ಭೂಷಣ್ ಅತ್ಯಂತ ಸಮರ್ಥವಾಗಿ ಅವರ ಕವನಗಳನ್ನೇ ತಗೊಂಡು ಪ್ರೆಸೆಂಟ್ ಮಾಡಿದ್ರಲ್ಲ, ಹೊಸ ಥರ ಇತ್ತು. ಚಪ್ಪಾಳೆ ಹೊಡಿಬೋದು ಸಮರ್ಥ ಭೂಷಣ್ ಅವ್ರಿಗೆ ಅಲ್ವೇ. ಜಾಲಿ ಬಾರಿನಲ್ಲಿ ಅಲ್ಲೇ ಬರೆದಿದ್ದವರು, ಸಣ್ಣ ಹುಡುಗ ಆಗಿನ್ನು ನಮಗೆ ಗೊತ್ತೇ ಇಲ್ಲ, ಬಾರೂ ಗೊತ್ತಿಲ್ಲ, ಜಾಲಿನೂ ಗೊತ್ತಿಲ್ಲ. ಆಗ ಕಲಿಸ್ಕೊಟ್ಟವರು ಕೂಡ ಅವರೇ.
ಆ ಕ್ಯಾಬರೆ ನರ್ತಕಿಯ ಅಂಗ್ ಏನು ಅಂಗಪಾಂಗಗಳನ್ನು ತಾನೇ ನೇವರಿಸುತ್ತಾ, ನಂಗೆ ಅಂಗ ಗೊತ್ತಿತ್ತು, ಪಾಂಗ ಅಂದರೆ ಏನು ಅಂತ ಕೇಳಿದೆ, ಅದನ್ನು ಅವರು ಹೇಳಿದ್ರು. ಹೀಗೆ ಅಷ್ಟು ಪೋಲಿ ಕವಿ ಅಂತ ಹೆಸರು ಪಡೆದಿದ್ರು ಕೂಡ ಹೃದಯಕ್ಕೆ ನಾಟ್ತಕ್ಕಂತಹ ಅನೇಕ ಟಾಗೂರವರ ಇದು ಎಂಥದ್ದು ಗೀತಾಂಜಲಿಯನ್ನು ಆಗ ಚ ಸಣ್ಣ ವಯಸ್ಸಿನಲ್ಲಿ ಅನುವಾದ ಮಾಡಿ ಮುಂದೆ ಓದಿದ್ದು ಅವರು. ನಾನು ಏನು ಹೇಳ್ತಾ ಇದ್ದೀನಿ ಇಲ್ಲಿ ಅಂದರೆ, ಹಳೆಯ ದಿನಗಳು ಇರುತ್ತಲ್ಲ, ಹಳೆಯ ದಿನಗಳ ಆ ಒಂದು ಆನಂದ ಇದೆಯಲ್ಲ, ಅದು ಸಿಗೋದು ಭಾಳ ಕಷ್ಟ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೀನಿ. ಈ ಈ ದಿನಗಳನ್ನ ನಾನು ನೆನಪು ಮಾಡ್ಕೊಂಡಾಗ ಕೆಲವು ನೆನಪಾಯಿತು. ಆ ಹದಿನೆಂಟು ದಿನಗಳು ಅಂತ ಕೆ ಎಸ್ ನಾರಾಯಣಾಚಾರ್ಯ ಅವರು ಮಹಾಭಾರತದ ಯುದ್ಧದ ಬಗ್ಗೆ ದಿನಗಳು ಅಂತ ಎಲ್ಲೆಲ್ಲಿ ಬರುತ್ತೆ ಅಂತ ನೆನಪು ಮಾಡಿಕೊಂಡೆ. ಅದು ಬಹಳ ಗ್ರೇಟ್ ವರ್ಕ್ ಅದು. ಗೂಢಚರ್ಯೆಯ ದಿನಗಳು ಅಂದ್ಬಿಟ್ಟು ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರು ಪೊಲೀಸ್ ಆಫೀಸರ್ ಆಗಿದ್ದರು ಬರೀತಾರೆ. ಡೇಸ್ ವಿತೌಟ್ ಎಂಡ್, ಅಂತ್ಯವಿಲ್ಲದ ದಿನಗಳು ಅಂತ ವಿದೇಶಿ ಲೇಖಕರೊಬ್ಬರು ಅಮೇರಿಕದ ಸಿವಿಲ್ ವಾರು ಮತ್ತು ಭಾರತದ ಸ್ವಾತಂತ್ರ್ಯ ಸಂಗ್ರಾಮವನ್ನು ಹೋಲಿಸಿ ಬರೀತಾರೆ. ಹೀಗೆ ಆ ಒಂದು ದಿನ ಅಂತ ಪ್ರದೀಪ್ ಕುಮಾರ್ ಬರೀತಾರೆ. ಕತೆಗಾರನ ಕೊನೆಯ ದಿನಗಳು ಅಂತ ಒಬ್ಬರು ಬರೆದಿದ್ದಾರೆ. ಹೀಗೆ ಈ ದಿನಗಳನ್ನೇ ಟೈಟಲ್ ಆಗಿ ಇಟ್ಟು ಮಾಡಿರ್ತಕ್ಕಂಥದ್ದು ತುಂಬ ಆಕರ್ಷಕವಾಗಿದೆ ಅಂತ ಪ್ರಾರಂಭದಲ್ಲೇ ನಾನು ಹೇಳ್ಬಿಡ್ತೀನಿ. ಈ ಪುಸ್ತಕದಲ್ಲಿ ಪ್ರತಿಯೊಂದು ಕೂಡ ಸುಲಭವಾಗಿ ಬೋಧಿಸ್ಕೊಂಡು ಹೋಗುತ್ತೆ. ಈಗ ಲೆಂತ್ ಮೀಡಿಯಂ ಲೆಂತು, ತುಂಬ ಪ್ರಬಂಧ ಅಂದರೆ ಕೆಲವು ಸಲ ಭಾಳ ದೀರ್ಘವಾಗಿರುತ್ತೆ, ಆ ಥರ ಇಲ್ಲ ಇದು. ಬಹಳ ದೀರ್ಘ. ಪ್ರತಿಯೊಂದು ಸಾಲಲ್ಲಿ ಕೂಡ ಒಂದು ಏನೋ ಒಂದು ಹೊಸತನ ಇದೆ, ಹೊಸ ಆಲೋಚನೆ ಇದೆ. ಇದು ಅವರು ಪ್ರೈಮರಿ ಸ್ಕೂಲಲ್ಲಿ ಇದ್ದಾಗ ಬಹಳ ಚಿಕ್ಕ ದಿನಗಳಲ್ಲಿ ಕಡೂರಿನಲ್ಲಿ ಇದ್ದಾಗ ಬರೆದಿದ್ದು ಅನ್ನೋದನ್ನು ನಾವು ನೆನ್ಪಿಟ್ಕೋಬೇಕು. ಕಡೂರು ಇವತ್ತು ಬಹಳ ದೊಡ್ಡ ಜಂಕ್ಷನ್ ಆಗಿದೆ, ಬಟ್ ಆವತ್ತು ಹೇಗಿತ್ತು ಕಡೂರು ಅನ್ನೋದ್ರ ಚಿತ್ರಣ ನಮ್ಮ ಕಣ್ಮುಂದೆ ಅವ್ರು ತಂದು ನಿಲ್ಲಿಸ್ತಾರೆ. ಈ ಒಂದೆರಡು ಲೇಖನಗಳನ್ನ ನೆನಪು ಮಾಡ್ಕೊಳ್ಳೋದಾದರೆ ಇಲ್ಲಿ ಅವರು ಆ ಚಿಕ್ಕ ವಯಸ್ಸಿನಲ್ಲಿ ಕದ್ದು ತಿಂದ ಲಾಡು ಉಂಡೆ ಅಂತ ಒಂದಿದೆ ಇಲ್ಲಿ. ಕದ್ದು ತಿಂದ ಲಾಡು ಉಂಡೆ ಅಂತ. ಕದ್ದು ತಿನ್ನೋದು ಭಾಳ ರುಚಿ ಜಾಸ್ತಿ ಅಂತ ಎಲ್ಲರಿಗೂ ಗೊತ್ತು. ಅದೇನೇ ಆಗಿರ್ಬೋದು, ಕದ್ದು ತಿನ್ನೋದ್ರಲ್ಲಿ ಅದು ಮನೆಯಿಂದ ಹಿಡಿದು ವಿಧಾನಸೌಧವರೆಗೆ ಏನೇ ಆಗಲಿ ಕದ್ದು ತಿಂದರೆ ಆನಂದ ಜಾಸ್ತಿ, ಇಲ್ಲಾಂದ್ರೆ ಯಾರು ಪ್ರಯತ್ನ ಮಾಡ್ತಾರೆ ಅಲ್ವೇ? ಸೊ ಅದನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಆಮೇಲೆ ಇವರು ವರ್ಣಿಸುವಾಗ ಅವರ ಮನೆಯಲ್ಲಿತ್ತು, ಆ ಕೇಶವ ದೇವಸ್ಥಾನ ಇತ್ತು, ಅದರ ಪ್ರಾಂಗಣ ಹೇಗಿತ್ತು, ಅಲ್ಲಿ ಮದುವೆಗಳು ನಡ್ಸೋಕ್ಕೆ ಅಂತ ಎಕ್ಸ್ಟ್ರಾ ಒಂದು ಪಾಕಶಾಲೆ ಹೇಗೆ ಕಟ್ಟಿದ್ರು, ಅದು ಬಹಳ ವಿಶೇಷವಾಗಿ ಕಂಡಿದ್ದು. ಯೂಶಲಾಗಿ ನಾವು ಅಷ್ಟು ಆ ವರ್ಣನೆಗೆ ನಾವು ಮಹತ್ವ ಕೊಡಲ್ಲ, ನೇರವಾಗಿ ಸಬ್ಜೆಕ್ಟಿಗೆ ಬಂದ್ಬಿಡ್ತೀವಿ. ಇವರು ಹಾಗಲ್ಲ, ನಮ್ಮ ಕಣ್ಮುಂದೆ ಚಿತ್ರವನ್ನು ತಂದು ನಿಲ್ಲಿಸ್ತಾರೆ. ತಿಲ್ ಆಮೇಲೆ ಎಲ್ಲಿತ್ತು ಅದು ಪಾಕಶಾಲೆಯಲ್ಲಿ, ಮದುವೆ ಮನೆಗಳ ಮದುವೆಗಳು ನಡೀತಾ ಇತ್ತಲ್ಲ, ಮದುವೆಗೆ ಎರಡು ದಿನ ಮುಂಚೆನೇ ಲಾಡು ಕಟ್ತಾ ಇದ್ರು ಇಬ್ಬರು ಮೂರು ಭಟ್ರು ಅರ್ಲಿಯರ್ ಆಗಿ ಬಂದು. ಆ ಲಾಡು ಕಟ್ಟೋದರ ಆ ಒಂದು ಪರಿಮಳ ಇರುತ್ತಲ್ಲ, ಪಚ್ಚಕರ್ಪೂರದ್ದು, ಅದೆಲ್ಲ ಘಮ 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 ಅಂತ ತುಪ್ಪದ್ದು, ಅದನ್ನು ಈ ಮಕ್ಕಳ ಕೈಲಿ ತಡ್ಕೊಳಕ್ಕೆ ಪುಟ್ಟ ಮಕ್ಕಳು ಇವರೆಲ್ಲ. ಆಗ ಅದನ್ನು ಹೇಗಾದರೂ ಮಾಡಿ ಲಾಡು ಕದಿಬೇಕು ಅಂತ ಸೊ ಆ ಕಾಲದಲ್ಲೇನೆ ಮನಸ್ಸು ಮಾಡಿದ್ದು ಡಾಕ್ಟರ್ ಮೀನಾ ಅವರು. ಇವರೇ ಲೀಡ್ ತಗೋತಾರೆ, ಕದಿಯೋದು ಹೇಗೆ ಅಂತ ಪ್ಲ್ಯಾನ್ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಪ್ಲ್ಯಾನ್ ಮಾಡ್ತಾರೆ ಅಂದರೆ, ಮೂವರು ಅಡುಗೆ ಭಟ್ರು, ಇವ್ರು ನಾಲ್ಕು ಜನ ಮಗ ಫ್ರೆಂಡ್ಸು, ಈ ಒಂದು ಮೂರು ಜನ ಫ್ರೆಂಡ್ಸ್ ಹೋಗಿ ಅಡುಗೆ ಭಟ್ರನ್ನ ಮಾತಾಡ್ಸ್ತಾ ನಿಂತ್ಕೊಳ್ಳೋದು. ಇವನು ಒಬ್ಬ ಪ್ರದೀಪ ಅಂತ ಅಲ್ಲಿನ ಅರ್ಚಕರ ಮಗ ಮಂತ್ರ ಹೇಳ್ತಾ ಆ ಕಡೆ ಬಂದು ಕಿಟಕಿನಲ್ಲಿ ಲಾಡು ಕದಿಯೋದು ಅಂತ. ಈ ಶರ್ಲಾಕ್ ಹೋಮ್ಸಲ್ಲೂ ಇಂಥ ಕಥೆಗಳು ನಾನು ಕಂಡಿಲ್ಲ. ಸೊ ಆ ಥರ ಅವರು ಸೀನ್ನ ಕಟ್ಕೊಡ್ತಾರೆ. ಅದೇ ಥರದಲ್ಲೇ ಈ ಇವರು ಮಾತಾಡ್ತಾ ನಿಂತಿರುವಾಗ ಅಲ್ಲಿ ಹಿಂದ್ಗಡೆಯಿಂದ ಬಂದು ಭಟ್ರ ಹುಡುಗ ಮಂತ್ರ ಹೇಳ್ತಾ ಬಂದು ಕಿಟಿ ಅದು ಕಿಟಕಿ ಮೇಲಿರುತ್ತೆ, ಕೆಳಗಡೆ ಇರಲ್ಲ, ಸ್ವಲ್ಪ ಜಗ ಇದ್ರ ಮೇಲೆ ಹತ್ತಿ, ಕಾಂಪೌಂಡ್ ಮೇಲೆ ಹತ್ತಿ, ಆಮೇಲೆ ಕಿಟಕಿ ಕೈ ಹಾಕಿ ಎಲ್ಲ ಜೋಡಿಸಿಟ್ಟಿರ್ತಾರೆ ಆ ಲಾಡುಗಳನ್ನೆಲ್ಲ ನೀಟಾಗಿ ಅಂಗಡೀಲಿ ಇಟ್ಟಂಗೆ. ಸ್ವಲ್ಪ ಡಿಸ್ಟರ್ಬ್ ಆದರೂ ಎಲ್ಲ ಬಿದ್ದೋಗುತ್ತೆ. ಭಾಳ ಕೇರ್ಫುಲ್ಲಾಗಿ ಕದಿಬೇಕು, ಎಷ್ಟು ಚೆನ್ನಾಗಿ ಕದಿಬೇಕು ಅಂತೆಲ್ಲ ಹೇಳ್ಕೊಟ್ಟಿರ್ತಾರೆ ಇವರು, ಚೆನ್ನಾಗಿ ಹೇಳ್ತಾರೆ ಅದನ್ನು. ಸೊ ಲೇಖನದಲ್ಲಿದೆ. ಆ ಲಾಡು ಘಮ ಘಮ ನೋಡಿಬಿಟ್ಟು ಹೋಗಿ ಹಾಗೂ ಹೀಗೂ ಮಾಡಿ ಮಾತಾಡ್ತಿರೋ ಠಕ್ ಅಂತ ಒಂದು ಲಾಡುನ ಕದ್ದು ಬಿಡ್ತಾರೆ. ದೇವಸ್ಥಾನದಲ್ಲಿ ಬಂದು ನಾಲ್ಕು ಜನ ಅದನ್ನು ಭಾಗಗಳು ಮಾಡಿ ಹಂಚ್ಕೋತಾ ಇರ್ತಾರೆ. ಆ ಟೈಮ್ಗೆ ಅವ್ರು ಬಂದ್ಬಿಡ್ತಾರೆ, ಭಟ್ರು ಬಂದ್ಬಿಡ್ತಾರೆ. ಮಕ್ಕಳೇ ಅಂತ ಬಂದಾಗ ಗಾಬರಿ ಆಗ್ಬಿಡುತ್ತೆ, ಕದ್ದಿದ್ದು ಗೊತ್ತಾಗೋಯ್ತು ಅಂತ. ಇವ್ರು ಎದ್ದು ಗಾಬರಿಯಲ್ಲಿ ನಿಂತ ನಿಂತಾಗ ಎರಡು ಲಾಡು ಉಂಡೆಗಳು ಕೆಳಗಡೆ ಬಿದ್ದು ಒಡೆದೋಗಿವೆ, ತಗೊಳ್ಳಿ ಅಂತ ಕೊಡ್ತಾರೆ. ನೋಡಿ, ಈ ಥರದ ಇದು ಅದು ಅಂತ್ಯ ಏನಾಗುತ್ತೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಆಮೇಲೆ ನಮ್ಮೆಲ್ಲ ನಾವೆಲ್ಲರೂ ಅನುಭವಿಸಿರ್ತಕ್ಕಂತಹ ಒಂದು ಕಟ್ಟುಂಡೆ ಕತೆ ಅಂತ ಬರೀತಾರೆ. ಒಂದೊಂದು ಪ್ರಾಂತ್ಯದಲ್ಲಿ ಅದಕ್ಕೊಂದೊಂದು ಹೆಸರುಗಳಿದೆ. ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಬೇರೆ, ಕಡೂರು ಹತ್ರನೇ ಬೇರೆ ಇರುತ್ತೆ. ಅದೇನೆಂದರೆ ಹುಣಸೆ ಹಣ್ಣು, ಬೆಲ್ಲ, ಉಪ್ಪು, ಜೀರಿಗೆ ಇದನ್ನು ಹಾಕಿ ಕುಟ್ಟು ಬಿಟ್ಟು ಅದಕ್ಕೊಂದು ಉಂಡೆ ಮಾಡ್ತೀವಿ. ಅದನ್ನು ಅದಕ್ಕೆ ಏನೇನೋ ಹೇಳ್ತೀವಿ ನಮ್ಮಲ್ಲಿ. ನಾ ಇವರು ಕಟ್ಟುಂಡೆ ಅಂತ, ಕುಟ್ಟುಂಡೆ ಕುಟ್ಟುಂಡೆ ಅಂತ ಇವರು ಹೇಳಿದ್ದಾರೆ. ನಮ್ಮ ಕಡೆ ನಾವು ಅದನ್ನು ಒಂದು ಪೊರಕೆ ಕಡ್ಡಿಗೆ ಸಿಕ್ಸ್ಬಿಟ್ಟು ರಾಮಬಾಣ ಅಂತ ಅಲ್ಲ, ಸೀತಾರಾಮ ಅಲ್ಲ, ರಾಮಬಾಣ ಅಂತ ನಾವು ಅಲ್ಲಿ ರಾಮಣ್ಣನ ಸೀತಾರಾಮ ಬಾಣ, ಓ ಸೀತಾರಾಮ ಬಾಣ ಅಂತ. ಅಯ್ಯಪ್ಪ, ನನಗೆ ಬೊಬರ್ಕ ಮಾಸ್ಟಲ್ಲಿ ಇದ್ದಾಗ ಮೊಟ್ಟ ಮೊದಲ ಬಾರಿಗೆ ನಾಟಕ ಮಾಡಿಸಿದ್ದೇನೆ ಸೀತಾರಾಮು. ಅದರಲ್ಲಿ ಲೇಡಿ ರೋಲ್ ಮಾಡಿಸಿದ್ದು ಕೂಡ ಅವರೇನೆ. ಇದನ್ನು ನೆನಪು ಇಟ್ಕೊಳ್ತಾ ಇದ್ದೀನಿ ನನಗೆ. ಮಧುರ ಆ ದಿನಗಳ ನೆನಪು ಮರೆಯೋಕ್ಕಾಗದೇ ಇಲ್ಲ. ಅದು ಸರಸು ಅನ್ನೋ ಅಲ್ಲ, ಇದು ಡನ್ಲಪ್ ಗರ್ಲ್ ಅನ್ನೋ ನಾಟಕದಲ್ಲಿ ಐವತ್ತು ವರ್ಷಗಳ ಹಿಂದಿನ ಕಥೆನ ಹೇಳ್ತಾ ಇರೋದು. ಮಾಡಿ ಡೈರೆಕ್ಷನ್ನು ಅವ್ರದ್ದೇನೆ, ಮೇಕಪ್ಪು ಅವ್ರದ್ದೇನೆ, ಎಲ್ಲ ಮಾಡಿ ಅದು ಫಸ್ಟ್ ಪ್ರೈಸ್ ಬೇರೆ ಬಂದ್ಬಿಡುತ್ತೆ ನನಗೆ ಆ ಪಾತ್ರಕ್ಕೆ. ಅದು ಬಂದಾಗ ಇವ್ರು ಬಂದು ಏನು ಹೇಳಿದ್ರು ಗೊತ್ತಾ, ಸೀತಾರಾಮ್ ನರಸಿಂಹಮೂರ್ತಿ ಏನು ಆ ಸೀರೆ ರವಿಕೆ ಹಾಕೊಂಡು ಎಷ್ಟು ವಿಜೃಂಭಿಸ್ತಾ ಇದ್ರು, ಇಂದ ಫಸ್ಟ್ ಪ್ರೈಸ್ ನಿಮಗೆ ಬಂದಿರೋಲ್ಲ ಆಶ್ಚರ್ಯವೇ ಇಲ್ಲ. ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ, ನಿಮಗೆ ಪ್ಯಾಂಟು ಶರ್ಟು ಹೊಂದು ಹೊಂದಲ್ಲ, ಸೀರೆ ಚೋ ಚೋಲಿನೇ ಹೊಂದುತ್ತೆ, ಅಷ್ಟು ಚೆನ್ನಾಗಿತ್ತು ಮೇಕಪ್ ಅಂತ. ಅವ್ರ ಮೇಕಪ್ಪಿನ ಬಗ್ಗೆ ಅವ್ರು ಹೇಳ್ಕೊಂಡ್ರು. ಬಟ್ ನನ್ನ ಕತೆ ಏನಾಗಬೇಕು?
ಸೊ ಅದು ಸೀತಾರಾಮರ ವಿಷಯ. ಆತ್ಮೀಯ ಸ್ನೇಹಿತರು, ನನ್ನ ಲೇಖ ಲೇಖನಗಳು ಪ್ರಕಟವಾದಾಗೆಲ್ಲ ವಿಮರ್ಶೆ ಮಾಡಿ. ಈ ಕಟ್ ಕುಟ್ಟುಂಡೆ ಬಗ್ಗೆ ಬಂದರೆ, ಈ ಹುಣಸೆ ಹಣ್ಣು ಇದನ್ನೆಲ್ಲ ಹಾಕಿ ತಿಂತೀವಲ್ಲ, ಇದನ್ನ ಒಂದೊಂದು ಮನೆಯಿಂದ ಒಂದೊಂದು ತಂದು ಮೆಣಸಿನ ಪುಡಿ ಹಾಕ್ತಾ ಇದ್ದಾರೆ. ಇಲ್ಲಿ ನಾವು ಮೆಣಸಿನ ಪುಡಿ ಹಾಕ್ತಾ ಇದ್ದೀವಿ, ಇನ್ನೂ ಅದು ಮೆಣಸಿನಕಾಯಿ ಹಾಕಿದಾಗ ಇನ್ನೂ ಹೆಚ್ಚು ರುಚಿ ಅಂತ ನನಗೆ ಗೊತ್ತು. ಸೊ ಈಗ ಆ ಬಾಲ್ಯದ ನೆನಪುಗಳನ್ನು ಹಾಗೇನೇ ಅರಳಿಸ್ತಾರೆ ಅವರು. ಆಮೇಲೆ ಬ್ರೆಡ್ ಅಯ್ಯಂಗಾರ್ ಅಂತ ಇಲ್ಲೊಂದು ಬರೀತಾರೆ. ಆ ಬ್ರೆಡ್ ಅಯ್ಯಂಗಾರ್ ಊರಲ್ಲಿ ಇದ್ದಿದ್ದೇ ಇಬ್ಬರು ಅಯ್ಯಂಗಾರ್ ಸಣ್ಣ ತಮ್ಮಂದರು. ಆ ಬ್ರೆಡ್ ಅಯ್ಯಂಗಾರ್ನ ವರ್ಣನೆ ಮಾಡ್ತಾರೆ ಅವ್ರು ಹೇಗಿದ್ರು, ಏನು ಅವರು ಕಟ್ ಕಟ್ಕೊಳ್ತಿದ್ದ ಪಂಚೆ ಮೇಲ್ಗಡೆ ಹೊದಿತಾ ಇದ್ದಿದ್ದು, ಬೆಳಗ್ಗೆ ಬಂದಾಗ ಅದು ಯಾವ ರೂಪದಲ್ಲಿ ಇರ್ತಿತ್ತು ಬಟ್ಟೆ, ಸಂಜೆ ಆಗೋತ್ತಿಗೆ ಯಾವ ಥರ ಅದು ಬದಲಾವಣೆ ಆಗ್ತಾ ಇತ್ತು ಅಂತಕ್ಕಂಥದ್ದು. ಮತ್ತು ಅಲ್ಲಿ ಮಾಡ್ತಾ ಇದ್ದ ಒಂದು ನಿಪ್ಪಟ್ಟು, ಕೋಡ್ಬಳೆ ಬ್ರೆಡ್ಡು ಅಥವಾ ಖಾರ ಬ್ರೆಡ್ಡು, ಬನ್ನು ಮತ್ತೊಂದು ಎಲ್ಲ ಹೇಳ್ತಾ ಆ ಮಕ್ಕಳಿಗೆ ಆಕರ್ಷಣೆ ಇರುತ್ತೆ. ಆಗ ಈಗಿನಷ್ಟು ಸುಲಭವಾಗಿ ಆಗ ನಮಗೆ ಆಹಾರಗಳು ತಿಂಡಿಗಳು ಎಲ್ಲ ಸಿಗ್ತಾ ಇರಲಿಲ್ಲ. ಯಾರಾದರೂ ಬಂಧುಗಳು ಬಂದಾಗ ಒಂದು ಬಿಸ್ಕೆಟ್ ಪ್ಯಾಕೆಟ್ ಆ ಥರ ಇದ್ದ ಕಾಲ ಅದು. ಏನಾದರೂ ಮಾಡಿ ಆಗಾಗ ಅವ್ರ ಮನೆ ಅವ್ರ ಮನೇಲಿ ಒಂದು ಹುಡುಗಿ ಇರುತ್ತೆ, ಅವ್ರ ಫ್ರೆಂಡು, ಸಣ್ಣ ಹುಡುಗಿ. ಅದನ್ನು ಆ ಹುಡುಗಿನ ನೋಡೋ ನೆಪದಲ್ಲಿ ಹೋಗೋದು ಇವರು ಹೋಗೋದು ಹೋದ ಮೇಲೆ ಕೊಡಲೇಬೇಕಲ್ಲ, ಸರಿ ಅದನ್ನು ಏನಾದರೂ ಒಂದು ನಿಪ್ಪಟ್ಟು ಕೋಡ್ಬಳೆ ಎಲ್ಲ ಕೊಡ್ತಾಯಿದ್ರು. ಇದು ರೆಗ್ಯುಲರ್ ಅಫೇರ್ ಮಾಡ್ಕೊಂಡ್ಬಿಡ್ತಾರೆ ಮೀನಾ ಅವರು. ಅವ್ರ ಮನೆಗೆ ಸುಮ್ಮನೆ ಆ ಹುಡುಗಿನ ಬಾರೆ ಆಡೋಕ್ಕೆ ಅಂತ ಕರ ಹೋದಾಗ ಸುತ್ತ ನೋಡಿದ್ರೆ ಸಾಕು, ಅವ್ರು ಯಾವುದೋ ಒಂದು ಎತ್ತು ಕೊಡ್ತಾರೆ ಐಟಮ್. ಕಡೆ ಕಡೆಗೆ ಇವ್ರು ಹೋದ ತಕ್ಷಣನೇ ಅವ್ರ ಗೇಟ್ ಶಬ್ದ ಆದ ತಕ್ಷಣನೇ ನೋಡು ನಿಮ್ಮ ಫ್ರೆಂಡ್ ಬಂದಿದ್ದಾಳೆ ಹೋಗಿ ಅಂತ ಕಳಿಸ್ಬಿಡ್ತಾ ಇದ್ರು, ಒಳಗಡೆ ಬಿಟ್ಕೋತಾ ಇರ್ಲಿಲ್ಲ ಅಂತ. ತುಂಬ ಸಹಜವಾದ ಮಾತುಗಳನ್ನು ಅವರಿಲ್ಲಿ ಹೇಳ್ತಾರೆ. ಇದನ್ನ ಇಲ್ಲಿ ದಾಖಲು ಮಾಡಿದ್ದಾರೆ. ರತ್ನ ಅಂತ ಹುಡುಗಿ ಹೆಸರು ಅಂತ ಇಲ್ಲೆಲ್ಲೋ ಇದೆ. ಆಮೇಲೆ ಜಿ ಪಿ ಇದು ಅಂತೂ ಆ ಕಾಲದಲ್ಲೇ ಇವರು ಮುಂದೆ ಅಮೇರಿಕಕ್ಕೆ ಹೋಗೋ ಸೂಚನೆಗಳು ಇಲ್ಲೇ ಇತ್ತು. ನಮ್ಮೊಳಗಿನ ಜಿ ಪಿ ಎಸ್ ಆನ್ ಆಗಿದ್ದು ಹೀಗೆ ಅಂತ ಒಂದು ಲೇಖನ ಬರೀತಾರೆ. ನಮ್ಮೊಳಗಿನ ಜಿ ಜಿ ಪಿ ಎಸ್ ಕಲ್ಪನೆ ಇಲ್ಲದೆ ಇರತಕ್ಕಂತಹ ಬಾಲ್ಯದಲ್ಲಿ ಇವರು ವೀಕೆಂಡಿಗೆ ಎಲ್ಲಿ ಹೋಗೋದು, ಅಲ್ಲಿ ಇನ್ಸ್ಪೆಕ್ಷನ್ ಬಂಗ್ಲೆ ಅಂತ ಎಲ್ಲ ಊರಲ್ಲಿ ಇದ್ದಂಗೆ ಅಲ್ಲೂ ಇತ್ತು. ಆ ಇನ್ಸ್ಪೆಕ್ಷನ್ ಬಂಗ್ಲೆ ಅಲ್ಲಿಗೆ ಹೋಗಿ ಅಲ್ಲೊಂದು ಉದ್ಯಾನವನ ಇದ್ದೇ ಇರುತ್ತೆ, ಅಲ್ಲಿ ಹೋಗಿ ಆಟ ಆಡ್ಕೊಳ್ಳೋದು ಮಕ್ಕಳೆಲ್ಲಾನು ಅಂತ ಇವರು ಹೊರಟಾಗ ಆ ಇನ್ಸ್ಪೆಕ್ಷನ್ ಬಂಗ್ಲೆಯ ಜಿ ಪಿ ಎಸ್ನ ತಲೆಗೆ ಹಾಕೊಂಡೆ ಅಂತ ಹೇಳ್ತಾರೆ ಅವರು. ಹಾಕ್ಕೊಂಡು ಅದನ್ನು ಹುಡ್ಕೊಂಡು ಹೋಗ್ತಾರೆ. ಬಸ್ ಸ್ಟ್ಯಾಂಡ್ ಮುಖಾಂತರ ಹೋಗಬೇಕು, ಯಾವಾಗಲೂ ಊರಾಚೆ ತಾನೇ ಇರುತ್ತೆ ಅದು ಇನ್ಸ್ಪೆಕ್ಷನ್ ಬಂಗ್ಲೆಗಳು. ಹೋಗ್ತಾ ಇರುವಾಗ ಬಸ್ ಸ್ಟ್ಯಾಂಡಿನ ಪರಿಸರ ಹೇಳ್ತಾರೆ. ಅಂದರೆ ನಮ್ಮನ್ನ ಲೇಖನ ಜೊತೆ ಕರ್ಕೊಂಡು ಹೋಗ್ತಾರೆ ಈ ಕಡೆ ಆ ಕಡೆ ಎಲ್ಲ ಎಲ್ಲ ವರ್ಣನೆ ಮಾಡಿ. ಆ ಬಸ್ ಸ್ಟ್ಯಾಂಡ್ ಹತ್ರ ಹೋದಾಗ ಅಲ್ಲಿ ಅವರು ಯಾವ ಥರ ಆ ಬಸ್ ವಾತಾವರಣ, ಬಸ್ಸಿನ ಸೌಂಡು, ಆಮೇಲೆ ಕೂಗೋದು, ಯಾರು ಯಾರು ಸಿಕ್ಕರೆ ಯಾರು ಸಿಕ್ಕರೆ ಯಾರು ಸಿಕ್ಕರೆ ಕೂಗೋದಂಥದ್ದು, ಏ ಬಾಣಾವರದಲ್ಲಿ ನಿಲ್ಲದ್ರಿ ಇಳ್ಕೊಳ್ರಿ, ಇವೆಲ್ಲ ಇದರಲ್ಲಿದೆ. ಸೊ ಇಳ್ಕೊಳ್ರಿ, ಪೂರ್ತಿಯ ಪರಿಚಯವನ್ನು ಹೇಳಿ. ಆಮೇಲೆ ಸೌತೆಕಾಯಿ ಮಾರೋರು ಇದೆಲ್ಲ ಹೇಳ್ತಾ ಇರುವಾಗ ಅಲ್ಲಿ ಯಾವುದೋ ಒಂದು ಯುವತಿ ಮತ್ತೊಂದು ಅಜ್ಜಿ ಇಳೀತಾರೆ. ಅದು ಕಥೆಯ ಮುಖ್ಯ ವಸ್ತು ಆಗುತ್ತೆ. ಅವ್ರು ಇಳಿದಾಗ ಶ್ರೀಧರ ಅನ್ನೋರ ಮನೆ ಯಾವುದು ಅಂತ ಕೇಳ್ತಾರೆ. ಪಾಪ ಬಂದ್ಬಿಟ್ಟಿರ್ತಾರೆ ಅವರು ದಿಢೀರಂತ.
ಆಗ ಯಾರನ್ನೋ ಕೇಳ್ತಾರೆ, ಯಾರೂ ಸರಿಯಾಗಿ ಹೇಳಲ್ಲ. ಮತ್ತು ಬಸ್ ಸ್ಟ್ಯಾಂಡಲ್ಲಿ ಹೆಣ್ಣುಮಕ್ಕಳು ಆ ಕಾಲದಲ್ಲೇ ಕಿಶೋರಿಯರು ಬಸ್ ಸ್ಟ್ಯಾಂಡಲ್ಲಿ ಬಸ್ ಕಾಯ್ತಾ ಇರುವಾಗ ಆ ಇಂಗ್ಲೀಷ್ ಫಿಲ್ಮ್ ಫೇರು ಫೆಮಿನಾಗಳನ್ನೆಲ್ಲ ತಳ್ಕೊಂಬಳ್ಕ ಇಟ್ಕೊಂಡು ಓದೋದಂತೆ ಸ್ಟೈಲಾಗಿ. ಸೊ ಅದೆಲ್ಲ ಇದೆ ಅದರಲ್ಲಿ. ಅವ್ರ ಅವ್ರಿಗೆ ಲೈನ್ ಹೊಡೆಯುವಂಥದ್ದು ಹುಡುಗರು ಕೂಡ ಬರ್ತಾ ಇದ್ರು ಅಂತ. ಅಂದರೆ ಎಷ್ಟು ಇವರು ಅಪ್ಡೇಟ್ ಆಗಿದ್ರು ಆ ಕಾಲದಲ್ಲಿ ಅಂತ ನನಗೊಂದು ಆಶ್ಚರ್ಯ ಆಗತ್ತೆ. ಆ ಕಿಶೋರಿಯರಿಗೆ ಲೈನ್ ಹೊಡೆಯೋಕ್ಕೆ ಅಂತ ಇವ್ರು ಬರ್ತಾ ಇದ್ರು ಅಂತ. ಲೈನ್ ಹೊಡೆಯೋದು ಎಲ್ಲರೂ ಬಳಸ್ಕೊಂಡಿದ್ದಾರೆ. ಚಂಪಾರು ಒಂದು ಕಡೆ ಬಳಸ್ತಾರೆ, ರಾವಣ ಬಂದು ಕತ್ಕೊಂಡು ಹೋಗ್ತಾನಲ್ಲ ಸೀತೆಯನ್ನು, ಅದಕ್ಕೆ ಅವರು ಲೈನ್ ಅನ್ನೋ ಪದವನ್ನೇ ಬಳಸ್ತಾರೆ. ಚಂಪಾ ಹೇಳಿರೋದಿದು. ಹೋಗೋ ಮುಂಚೆ ಲಕ್ಷ್ಮಣ ಗೆರಿ ಹೊಡೆದ. ಗೆರಿ ಹೊಡೆಯೋದು ಅಂದರೆ ಲಕ್ಷ್ಮಣ ರೇಖೆ. ಹೋಗೋ ಮುಂಚೆ ಲಕ್ಷ್ಮಣ ಗೆರಿ ಹೊಡೆದ, ಆಮ್ಯಾಲ ಬಂದು ರಾವಣ ಲೈನ್ ಹೊಡೆದ ಅಂತ. ಸೊ ಆ ಲೈನ್ ಅಂತಕ್ಕಂಥ ಪದವನ್ನ ಪನ್ ಮಾಡ್ತಾ ಇವ್ರು ಹೋಗ್ತಾರೆ ಮುಂದೆ. ಆಮೇಲೆ ಅಲ್ಲಿ ಅಜ್ಜಿ ಬಂದು ಶ್ರೀಧರನ ಮನೆ ಯಾವುದು ಅಂತ ಯಾರ್ಯಾರನ್ನೋ ಕೇಳ್ತಾರೆ. ಕಡೆಗೆ ಇವ್ರು ಲೀಡರ್ಶಿಪ್ ತಗೊಂಡು ಕೇಳ್ತಾರೆ, ಶ್ರೀಧರ ಅಂತ ಯಾರು, ಅನೇಕ ಶ್ರೀಧರಗಳಿದ್ದಾರಲ್ಲ ಕೋಟೆ ಇಲ್ಲಿಂದ ಎಲ್ಲ ಹೇಳ್ತಾರೆ ಅವರು. ಓ ಅವರು ಅಲ್ಲಿ ಕೆ ಬಿ ಆಫೀಸು ಅಂತೆಲ್ಲ ಹೇಳಿ ಕರ್ಕೊಂಡು ಹೋಗೋಣ ಅಂತ ಇವ್ರು ಹೋಗೋ ದಾರಿಯಲ್ಲೇ ಹೋಗಿ ಅಜ್ಜಿನ ಮತ್ತು ಮೊಮ್ಮಗಳನ್ನ ತಲೆ ಮೇಲೆ ಟ್ರಂಕು ಯಾವುದೋ ಕೂಲಿಯನ್ನು ಕೊಟ್ಟು ಹೊರಿಸ್ಕೊಂಡು ಅಲ್ಲೋಗಿ ಶ್ರೀಧರನ್ ಅವ್ರನ್ನ ಪತ್ತೆ ಮಾಡಿ ಅವ್ರು ಕೊಡ್ತಕ್ಕಂಥದ್ದು ಅಲ್ಲಿ ಆಡ್ಕೊಂಡ್ ಬರ್ತಕ್ಕಂಥದ್ದು. ಇದರಲ್ಲಿ ಆ ಜಿ ಪಿ ಎಸ್ ಬಗ್ಗೆ ಅವರು ಅಲ್ಲಲ್ಲಿ ಹೇಳ್ತಾ ಹೋಗ್ತಾರೆ. ಫಸ್ಟು ಇವರು ಟ್ರಾವೆಲರ್ಸ್ ಬಂಗ್ಲೋ ಜಿ ಪಿ ಎಸ್ ಹಾಕೋತಾರೆ, ಆಮೇಲಿಂದ ಕೆ ಬಿ ಆಫೀಸಿನ ಜಿ ಪಿ ಎಸ್ ಥರ ಹಾಕೋತಾರೆ, ಆಮೇಲೆ ಅದು ಅಜ್ಜಿ ಮನೆ. ಹೀಗೆ ಆ ಜಿ ಪಿ ಎಸ್ ಕಲ್ಪನೆ ಇದೆಯಲ್ಲ, ಅದು ಆ ಕಾಲಕ್ಕೇನೆ ಭಾಳ ಅದ್ಭುತ ರೀತಿಯಲ್ಲಿ ಹೊಳೆದಿದೆ ಅವರಿಗೆ, ಅದನ್ನು ಹೇಳಿದ್ದಾರೆ. ಆಗ ಅದು ಜಿ ಪಿ ಎಸ್ ಅಂತ ಇಲ್ಲದೆ ಇರ್ಬೋದು, ನಾ ಮೆದುಳಿಗೆ ಹಾಕೊಂಡೆ ಅಂತ ಹೇಳ್ತಾರೆ. ಸೊ ಹೀಗೆ ಎಲ್ಲಿಗೆ ಹೋಗಬೇಕು ಎನ್ನುವಂತಕ್ಕಂಥದ್ದು. ಬಟ್ ಜಿ ಪಿ ಎಸ್ ನಂಬಿ ನಾವು ಟ್ರಾವೆಲ್ ಮಾಡೋದು ಕೂಡ ಬೆಂಗಳೂರಲ್ಲಿ ಕಷ್ಟ ಇದೆ ಅಂತ ಅನೇಕ ಸಲ ನನಗೆ ಅನಿಸಿದೆ ಅದು. ಯಾಕೆಂದರೆ ಚಾಮರಾಜಪೇಟೆಯಲ್ಲಿ ಒಂದು ಮದುವೆ ಮನೆಗೆ ಹೋಗಬೇಕು ಅಂತ ನಾನು ನಮ್ಮ ಆಕೆ ಹೊರಟಾಗ ಸಾಯಂಕಾಲ ಆರು ಏಳು ಗಂಟೆ ಹೊತ್ತಲ್ಲಿ ಅದೆಲ್ಲೆಲ್ಲೋ ತೋರಿಸ್ಕೊಂಡು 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 ಹೋಯ್ತು. Take a left turn, take a right turn ಅಂದ್ಬಿಟ್ಟು your destination is is on the left ಅಂತು. ಎಡಗಡೆ ನೋಡಿದ್ರೆ ಇದು ಚಾಮರಾಜಪೇಟೆ ಸ್ಮಶಾನ ಉರಿತಾ ಇದೆ, ಇಲ್ಲಿ ಬಾಗಿಲಿಗೆ ಕಾಣುತ್ತೆ ಅದು. ಅಲ್ಲಿ ಇಳಿ ಇಳಿತ ಇಳಿದು ಬಿಟ್ಟು ಯಾರನ್ನಾದ್ರೂ ಕೇಳಂತ ಇಳಿದೆ, ಅಲ್ಲಿ ಯಾವುದೋ ಬಂದಿದ್ದ ಕಾರ್ಯಕರ್ತರು, ಒಂದು ಬಾಡಿಗೆ ಸಂಬಂಧ ಕಾರ್ಯಕರ್ತರು ನೋಡಿ ನಾವು ಪರಿಚಯ ಇದ್ದೇ ಇರ್ತೀವಿ, ಓ ನರಸಿಂಹಮೂರ್ತಿಗಳು ಬೇಗ ಬನ್ನಿ ಬೇಗ ಬನ್ನಿ, ಇಲ್ಲಾಂದ್ರೆ ಮುಖ ಸಿಗಲ್ಲ ನಿಮಗೆ ಅಂತ ಕರ್ಕೊಂಡೋಗಿ ಅಜ್ಜಿ ಮುಖ ತೋರಿಸಿ ಇಲ್ಲಿ ನೀವು ಬಂದಿದ್ದು ಭಾಳ ಸಂತೋಷ ಆಯಿತು ಅಂತ ಕಳಿಸ್ಕೊಡ್ತಾರೆ. ಆಮೇಲೆ ನಮ್ಮನೆ ರೇ ಈ ಟೈಮಲ್ಲಿ ಮನೆಗೆ ಹೋಗೋ ಮನೆಗೆ ಹೋಗೋಣ ನೇರವಾಗಿ, ಮದುವೆ ಮನೆಗೆ ಹೋಗೋದು ಅಶ್ರೇಯಸ್ಸು ಅಂತೇಳಿ ಮನೆಗೆ ಕರ್ಕೊಂಡೋಗಿ ನನ್ನ ತಲೆ ಮೇಲೆ ತಣ್ಣೀರು ಸುರಿದಿದ್ದು ನಂಗೆ ನೆನಪಿದೆ ಇನ್ನು. ಸೊ ಹೀಗೆ ಜಿ ಪಿ ಎಸ್ಗಳು ನಂಬಿದಾಗ ಇಂಥ ಜಿ ಪಿ ಎಸ್ಸನ್ನು ಕುರಿತವರು ಒಂದು ಲೇಖನ ಬರೆದಿರ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ. ಮತ್ತು ಕಡೆ ಕಡೆಗೆ ಬರ್ತಾ ಇದ್ದೀನಿ, ತುಂಬ ಇದೆ, ಪ್ರತಿ ಲೇಖನದಲ್ಲಿ ನಗಿಸುವಂಥ ಐಟಮ್ಸ್ ಇದೆ. ಹೆಸರಿನ ಮಹಿಮೆ ಹಸಿರು ಅಂತ, ಹೆಸರಿನ ಹಸಿರು ಅಂತಕ್ಕಂಥದ್ದು ಮಾತ್ರ ಸೂಪರ್ ಆಗಿದೆ. ಪ್ರಪಂಚದ ಎಲ್ಲ ಕಡೆ ಇರ್ತಕ್ಕಂತಹ ಹೆಸರುಗಳನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಹೆಸರಿಡೋದು ಎಷ್ಟು ಕಷ್ಟ ಏನು, ಸೊ ಈ ಥರದ್ದೆಲ್ಲ ಹೆಸರು ಎಲ್ಲ ಕಡೆ ಇರುತ್ತೆ ಚಾಲ್ತಿ. ನನ್ನ ಮಗ ಚಿಕ್ಕವನಿದ್ದಾಗ ಅವನು ಐದನೇ ಮೂರನೇ ಕ್ಲಾಸ ನಾಲ್ಕನೇ ಕ್ಲಾಸ ಕ್ಲಾಸಿಗೆ ಕರ್ಕೊಂಡೋಗಿ ನಾನು ಬಿಟ್ಟಾಗ ಅದು ಕ್ಲಾಸ್ ಸೋಷಲ್ಸ್ ಏನಾಯ್ತು, ಅಲ್ಲಿ ಹೋಗ್ತಿದ್ದಾರಲ್ಲಪ್ಪ ನಮ್ಮ ಹೊಸ ಇಂಗ್ಲೀಷ್ ಮೇಡಮ್ ಅವರು ಮೊನ್ನೆ ಬಂದರು, ಏನೋ ಹೆಸರು ಅಂತ ಕೇಳಿದೆ ನನ್ನ ಮಗನಿಗೆ, ಇನ್ನೂ ಹೆಸರು ಇಟ್ಟಿಲ್ಲ ಅಂದ. ಸೊ ಈ ಥರ ಇವರು ಹೆಸರುಗಳು ಇರ್ತಕ್ಕಂಥದ್ದನ್ನು ನಾನು ಇಲ್ಲಿ ನೋಡಿದ್ದೀನಿ. ಇಲ್ಲಿ ಹೆಸರುಗಳು ಇಡುವಾಗ ಇವರು ಉದ್ದ ಹೆಸರು, ಗಿಡ್ಡ ಹೆಸರು ಇದನ್ನೆಲ್ಲ ಹೇಳ್ತಾ ಹೋಗ್ತಾರೆ. ಇನ್ಫ್ಯಾಕ್ಟ್ ನಾನು ಒಂದು ಮೂವತ್ತು ವರ್ಷಗಳ ಹಿಂದೆ ಸ್ಯಾನೋಸೆಗೆ ಹೋದಾಗ ಭಾಷಣಕ್ಕೆ ಅಂತಾನೆ ಚಂದ್ರುಜ ಹೋಗಿದ್ದೆ, ಒಂದೂವರೆ ತಿಂಗಳಲ್ಲಿ ಇದ್ದೆ, ಎಲ್ಲ ಎಲ್ಲ ಕಡೆ ಕಾರ್ಯಕ್ರಮ ಇತ್ತು. ನಂಗೆ ಆ ಊರ ಹೆಸರು ಪ್ರೊನೌನ್ಸ್ ಮಾಡೋಕ್ಕೆ ಬರಲಿಲ್ಲ. ಅದು ನನ್ನ ಫ್ರೆಂಡ್ ಡಾಕ್ಟರ್ ಜೋಶಿ ಅಂತ ಒಬ್ಬರಿದ್ದಾರೆ, ಅವರಿಗೆ ನಾನು ಸ್ಯಾನ್ ಜೋಸ್ಗೆ ಹೋಗ್ತಾ ಇದ್ದೀನಿ. No no no, J O S C ಅಲ್ಲ, J O J should be pronounced as H, ಆಯಿತಾ, ಅದು ಸ್ಪ್ಯಾನಿಷ್ ಇದು ಅಂತೆಲ್ಲ ಹೇಳಿ ಎಲ್ಲ ಹೇಳಿದ್ದು. ಆಗ ನಂಗೆ ಹೌದಾ ಸರ್, ಜೆ ಬಂದಾಗೆಲ್ಲ ಹೆಚ್ ಹೌದು. ಮತ್ತೊಂದು ವೇಳೆ ಜೂಲಿ ಅಂತ ಹೆಸರಿಡೋ ಹುಡುಗಿ ಹೆಸರು ಅಂದರೆ ಹುಲಿ ಅಂತ ಕರಿಬೇಕು ನೀವು. ಸೊ ಆ ಥರದ್ದು ಇವರಲ್ಲಿ ಡೀಲ್ ಮಾಡ್ತಾ ಹೋಗ್ತಾರೆ. ಆಮೇಲೆ ಹೆಸರು, ಇದರಲ್ಲಿ ಕೆಲವು ಹೆಸರುಗಳು ಬಣ್ಣದ ಹೆಸರುಗಳು, ಈ ಫಾರಿನರ್ಸ್ಗೆ ತೊಂದರೆ ಆಗಲ್ಲ, ಬಣ್ಣದ ಹೆಸರಿಟ್ಟರೆ ಆಯಿತು, ಬ್ಲ್ಯಾಕ್ ಅಂತ, ವೈಟ್ ಅಂತ, ರೆಡ್ ಅಂತ, ಗ್ರೀನ್ ಅಂತ, ಅಥವಾ ತಿಂಗಳು ಆಗಸ್ಟ್ ಅಂತ, ಈ ಥರ ಈ ಥರದ ಹೆಸರುಗಳನ್ನ ನಾವು ಇಡ್ಬೋದು. ಆಮೇಲೆ ಈ ಫ್ಲವರ್ಸು, ಜೆನ್ನಿಫರ್ ಫ್ಲವರ್ಸ್ ಅಂತ ಒಂದು ಉದಾಹರಣೆ ಕೊಡ್ತಾರೆ. ಆಮೇಲೆ ಬೇರೆ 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 ಥರ ಹೇಳ್ತಾ ಹೇಳ್ತಾ ಬಂದು ಕೆಲವು ಒಂದು ಒಬ್ಬ ಡಾಕ್ಟರ್ ಒಬ್ರು ಇರ್ತಾರೆ ಇದರಲ್ಲಿ ರೆಸಿಡೆನ್ಸಿ ತರಬೇತಿಯಲ್ಲಿ, ಅವರು ರೆಸಿಡೆನ್ಸಿ ತರಬೇತಿಯಲ್ಲಿದ್ದಾಗ ತಮಿಳುನಾಡಿನ ಇನ್ನೊಬ್ಬರು ವೈದ್ಯರು ಮೆಡಿಸನ್ನಲ್ಲಿ ಟ್ರೈನಿಂಗ್ ಪಡೆಯೋಕ್ಕೆ ಅಂತ ಬಂದಿದ್ರು. ಅವರ ಹೆಸರು ತಮಾಷೆ ಆಗಿತ್ತು, ವೆಂಕಟೇಶ ಶ್ರೀನಿವಾಸ ಬಾಲಾಜಿ. ಡಾಕ್ಟರ್ ಹೆಸರು ವೆಂಕಟೇಶ ಶ್ರೀನಿವಾಸ ಬಾಲಾಜಿ ನಾಮಧೇಯ. ಶ್ರೀನಿವಾಸ ತಾತನಿಂದ ಬಂದ ಹೆಸರು, ಬಾಲಾಜಿ ಅಪ್ಪನಿಂದ ಬಂದಿದ್ದು, ತಂದೆಯಿಂದ ಬಂದಿದ್ದು ಒಂದು ಮೂರು ಸೇರಿ ಶ್ರೀನಿವಾಸ. ಯಾರೋ ಕೇಳ್ತಾರೆ ಈ ವೆಂಕಟೇಶ ಬಾಲಾಜಿ, ಇದಕ್ಕೆ ವೆಂಕಟೇಶ ಶ್ರೀನಿವಾಸ ಬಾಲಾಜಿ ಅಂದ್ರೆ ವೆಂಕಟೇಶ ಅಂದರೆ ಏನು? What's the meaning of Venkatesha? It's Tirupati lord, Tirupati ದೇವರಿಗೆ ವೆಂಕಟೇಶ. ಓಕೆ, ಐಸ್. Then ಎರಡನೇ ಈ ಭಾಗ ಇದೆಯಲ್ಲ, ಶ್ರೀನಿವಾಸ ಅಂದರೆ ಅದು ಕೂಡ ಅಷ್ಟೇ, ತಿರುಪತಿ ಲಾರ್ಡ್. ಹಾಗಾದರೆ ಬಾಲಾಜಿ ಅಂದ್ರೇನು? ಅದು ಕೂಡ ತಿರುಪತಿ ದೇವರೇ. ಮೂರು ಯಾಕೆ ಇಟ್ಕೊಂಡಿದ್ದಾರೆ ಅಂದ್ಬಿಟ್ಟು ಅಲ್ಲಿಗೆ ಇವರು ಇಲ್ಲಿ ಫಾರ್ಮುಲಾ ಕೊಡ್ತಾರೆ, Venkatesha is equal to Srinivasa is equal to Balaji ಅಂತ ಹಾಕಿ ಫೈನಲ್ ಆಗಿ ಶ್ರೀನಿವಾಸ ಕ್ಯೂಬ್ ಅಂತ ಮಾಡ್ತಾರೆ ಸರ್. ಆ ಶ್ರೀನಿವಾಸ ಕ್ಯೂಬ್ ಅನ್ನೋದು ಶ್ರೀ ಕ್ಯೂ ಶ್ರೀಕ್ ಶ್ರೀಕ್ ಅಂತ ಅವರ ಹೆಸರಾಗ್ಬಿಟ್ಟು ಡಾಕ್ಟರ್ ಶ್ರೀಕ್ ಅನ್ನೋದು ಇದಾಗುತ್ತೆ. ಈ ಥರದ ಹೆಸರುಗಳು ಬದ್ರಿನಾಥ್ ಅನ್ನೋ ಮತ್ತೊಬ್ಬ ಡಾಕ್ಟರ್ ಹೆಸರನ್ನ ಬದ್ರಿ, ಅದು ಬ್ಯಾಡ್ರಿ ನಾಥ್ ನಾಥ್ ಮಿಸ್ಟರ್ ನಾಥ್, ಹೀಗೆಲ್ಲ ಮಹಾಪ್ರಾಣನಾಥ, ಅಲ್ಪ ಪ್ರಾಣನಾಥ ಎಲ್ಲ ಹಾಕಿ ಸಮಸ್ಯೆ ಮಾಡಿ you call me the first half ಅಂದಾಗ ಮಿಸ್ಟರ್ ಬ್ಯಾಡ್ ಬ್ಯಾಡ್ ಅಂತ ಆಗ್ಬಿಡುತ್ತೆ ಕಡೆಗೆ, ಮಿಸ್ಟರ್ ಬ್ಯಾಡ್ ಅಂತ. ಈ ಹೆಸರುಗಳು ಹೇಗೆ ಬರುತ್ತೆ ಅಂತಕ್ಕಂಥದ್ದನ್ನು ಇವರಲ್ಲಿ ತೋರಿಸ್ತಾರೆ. ಸೊ ಈ ಥರ ಹೇಳ್ತಾ ಇವರು ಫೈನಲ್ ಆಗಿ ಕಡೆಯಲ್ಲಿ ಇವರು ಹೇಳ್ತಾರೆ ಚೈನೀಸ್ ಹೆಸರುಗಳು ಭಾಳ ಸುಲಭ ಅಂತ ಹೇಳ್ತಾರೆ. ಯಾಕೆ ಚಾಯಿಂದ ಶುರುವಾಗ ಯಾವ ಹೆಸರಿಟ್ಟರು ಕೂಡ ಚೈನೀಸ್ ಆಗುತ್ತೆ ಅಂತ. ಇದು ಒಳ್ಳೆ ಸಂಶೋಧನೆ ಇದು. ಚ ಚ ಚೆ ಚಿ ಚು ಚಿ ಚೆ ಛೈ ಚನ್ ಚಾಂಗ್ ಇದು ನನಗೆ ಅತ್ಯಂತ ಮಜಾ ಕೊಟ್ಟಿದ್ದು, ಎರಡೆರಡು ಸಲ ಓದಿದ್ದು ಕಡೆ ನಾಲ್ಕು ಸಾಲಿದು. ಅದನ್ನು ಹೇಳಿ ಹೇಳ್ತಾ ಇದ್ದೀನಿ, ಕಡೆಯದಾಗಿ ಹೇಳ್ತಾ ಇದ್ದೀನಿ. ಈ ಚೈನೀಸ್ ಹೆಸರುಗಳು ಹೆಂಗೆ ಇಡ್ತಾರೆ ಅಂತ ಒಂದು ಕಡೆ ಹೇಳ್ತಾರೆ. ಒಂದು ಮೆಟಾಲಿಕ್ ಹೆವಿ ಬಾಲ್ ತಗೋತಾರೆ. ಆ ಮೆಟಾಲಿಕ್ ಹೆವಿ ಬಾಲ್ ತಗೊಂಡು ದಬಾರಂತ ರೂಮಲ್ಲಿ ಎಸೀತಾರೆ. ಅದು ಎಲ್ಲೆಲ್ಲಿ ಹೋಗಿ ಹಿಟ್ ಮಾಡಿ ಏನೇನು ಸೌಂಡ್ ಮಾಡುತ್ತೋ ಅದು ಚೈನೀಸ್ ಹೆಸರು ಅಂತ ಪ್ರೂವ್ ಮಾಡ್ತಾರೆ ಇಲ್ಲಿ. ಅದು ಫಸ್ಟ್ ಹೊಡೆದ ತಕ್ಷಣ ಟ್ಯಾಂಗ್ ಅಂತ ಹೊಡೆಯುತ್ತಂತೆ ಗೋಡೆಗೆ. ಆಮೇಲೆ ವಾ ಆಮೇಲೆ ವಾಪಸ್ ಬಂದು ಅಲ್ಲೊಂದು ನಾಯಿ ಮರಿ ಇರುತ್ತೆ, ನಾಯಿ ಮರಿಗೆ ತಗಲ್ದಾಗ ಅದು ಚೀವ್ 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 ಅನ್ನತ್ತಂತೆ. ಅವನ ಹೆಸರು ಟ್ಯಾಂಗ್ ಚೀವ್ ಚೀವ್ ಅಂತಾಗುತ್ತೆ ಅಂತ. ಈ ರೀತಿಯಾದ ಹದಿನಾರು ಲೇಖನಗಳು ನೀವು ಕೈಯಲ್ಲಿ ಹಿಡಿದ್ರೂ ಸಾಕು, ಅದನ್ನು ಬಿಡಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಅದ್ಭುತ ರೀತಿಯಲ್ಲಿ. ಮತ್ತು ಚಹರೆ, ನಾನೆಲ್ಲ ಹೇಳೋಕೆ ಹೋಗಲ್ಲ, ಚಹರೆಗಳು ಅಂತ ಒಂದು ಇದರಲ್ಲಿ ಮುಖ ಚಹರೆಗಳು ಯಾರ್ಯಾರ್ದು ಹೇಗಿತ್ತು ಅಂತ ಅದನ್ನು ವರ್ಣನೆ ಮಾಡ್ತಾರೆ. ತುಂಬ ಅದ್ಭುತವಾದ ಲೇಖನ ಅದಂತೂ. ಸೊ ಇಂತಹ ಪ್ರಬಂಧಗಳನ್ನು ಕಟ್ಟಿಕೊಟ್ಟ ಡಾಕ್ಟರ್ ಮೀನಾ ಸುಬ್ಬರಾವ್ ಅವರು ಅಟ್ಲೀಸ್ಟ್ ಇಷ್ಟು ತಡವಾಗಾದರೂ ಒಂದು ಪುಸ್ತಕ ಬರ್ತಾ ಇರೋದು ಭಾಳ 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 ಸಂತೋಷ ಆಗ್ತಾ ಇದೆ. ಇದಕ್ಕೆ ಮುನ್ನುಡಿ ಬರೆಯುವಂಥ ಭಾಗ್ಯ ನನಗೆ ಸಿಕ್ಕಿದ್ದು ಕೂಡ ನನಗೆ ಸಂತೋಷ. ಎಲ್ಲ ಆತ್ಮೀಯರು ಬಹಳ ಒಳ್ಳೆಯ ಸಭಿಕರಿರ್ತಕ್ಕಂಥ ಈ ಒಂದು ಸಭೆಗೆ Kadoorina Dinagalu ಮರೆಯಲಾಗದ ಪುಸ್ತಕವಾಗಲಿ ಅಂತ ನಾನು ಹೇಳ್ತಾ, ಇದನ್ನು ಪ್ರಕಟ ಮಾಡಿದವರಿಗೆ, ಪ್ರಕಾಶಕರಿಗೆ ಎಲ್ರಿಗೂ ವಂದನೆ ಸಲ್ಲಿಸಿ ಮಾತು ಮುಗಿಸ್ತೀನಿ. ನಮಸ್ಕಾರ.